ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಕಲಬುರಗಿಯಲ್ಲಿ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿನಂದು ಕಬ್ಬು ಬೆಳೆಗಾರರ ರಾಜ್ಯ ಸಮ್ಮೇಳನವನ್ನು ನಡೆಸ್ತಾ ಇದೆ. ಮತ್ತೆ ಮೂವತ್ತನೇ ತಾರೀಕಿನಂದು ಅಖಿಲ ಭಾರತ ಕಬ್ಬು ಬೆಳೆಗಾರರ ಸಂಘದ ರಾಷ್ಟ್ರೀಯ ಸಮಿತಿ ಜರುಗ್ತಾ ಇದೆ. ಈ ಒಂದು ರಾಷ್ಟ್ರೀಯ ಮಟ್ಟದ ಸಭೆ ಹಾಗೂ ರಾಜ್ಯ ಸಮ್ಮೇಳನದಲ್ಲಿ ಪ್ರಮುಖವಾಗಿ ನಾವು ಚರ್ಚಿಸ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಟನ್ ಕಬ್ಬಿಗೆ ಕನಿಷ್ಠ ಐದು ಸಾವಿರ ರೂಪಾಯಿಯನ್ನ ಎಫ್ ಆರ್ ಪಿ ನಿಗದಿಪಡಿಸಬೇಕು ಅನ್ನುವಂಥದ್ದು. ಮತ್ತೆ ಜೊತೆಗೆ ರಾಜ್ಯ ಸರ್ಕಾರ ಎಸ್ ಎ ಪಿಯನ್ನ ಕನಿಷ್ಠ ಒಂದು ಟನ್ ಕಬ್ಬಿಗೆ ಎಸ್ ಎ ಪಿಯನ್ನ ಐದುನೂರು ರೂಪಾಯಿನ ನಿಗದಿಪಡಿಸಬೇಕು. ಪಂಜಾಬ್ ಮತ್ತು ಹರಿಯಾಣದಲ್ಲಿ ಅಲ್ಲಿನ ರಾಜ್ಯ ಸರ್ಕಾರಗಳು ಒಂದು ಟನ್ ಕಬ್ಬಿಗೆ ಸ್ಟೇಟ್ ಅಡ್ವೈಸರಿ ಪ್ರೈಸ್ ಏನಿದೆ ಒಂಬೈನೂರು ರೂಪಾಯಿನ ನಿಗದಿಪಡಿಸ್ತಾ ಇದೆ. ಎಫ್ ಆರ್ ಪಿ ಜೊತೆನಲ್ಲಿ ಆ ಬೆಲೆಯನ್ನ ಕೊಡ್ತಾ ಇದೆ ಅಲ್ಲಿ. ಆದ್ರೆ ರಾಜ್ಯ ಸರ್ಕಾರ ಆ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಒಂದು ಟನ್ ಕಬ್ಬಿಗೆ ಎಥನಾಲ್ ಉತ್ಪಾದನೆ ಮಾಡ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ನೂರೈವತ್ತು ರೂಪಾಯಿನೂ, ಎಥನಾಲ್ ಉತ್ಪಾದನೆ ಮಾಡದೇ ಇರತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ನೂರು ರೂಪಾಯಿಯನ್ನ ಕೊಡಬೇಕು ಅಂತ ಹೇಳಿ ಒಂದು ಆದೇಶವನ್ನ ಮಾಡ್ತು. ಆ ಆದೇಶವನ್ನು ಇಲ್ಲಿ ತನಕ ಜಾರಿ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಎಲ್ಲಾ ಪಕ್ಷಗಳಲ್ಲೂ ಸಹ ರಾಜಕೀಯವಾಗಿರ್ತಕ್ಕಂಥ ವ್ಯಕ್ತಿಗಳು ಸಕ್ಕರೆ ಉದ್ಯಮಪತಿಗಳನ್ನೇ ಪ್ರಮುಖವಾಗಿ ಇರೋದ್ರಿಂದ ಅವರ ಒತ್ತಡಕ್ಕೆ ಮಣಿದು ಅದನ್ನ ಸುಮ್ಮನೆ ತಾಂತ್ರಿಕ ಕಾರಣವನ್ನ ಮುಂದಿಟ್ಕೊಂಡು ರೈತರಿಗೆ ವಂಚನೆಯನ್ನ ಮಾಡ್ತಾ ಇದ್ದಾರೆ. ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ ಸಾಲು ಮತ್ತು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲು ಹಾಗೂ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲೂ ಎಸ್ ಎ ಪಿನ ಕನಿಷ್ಠ ಒಂದು ಟನ್ಗೆ ಐನೂರು ರೂಪಾಯಿನ ನಿಗದಿಪಡಿಸಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ಜೊತೆಗೆ ಕಬ್ಬಿನ ಉಪ ಉತ್ಪನ್ನಗಳಾದಂತಹ ಎಥನಾಲ್ ಇರಲಿ, ಮೊಲಾಸಸ್ ಇರ್ಬೋದು, ಕಾಕಂಬಿ, ಡಿಸ್ಟಿಲರೀಸು, ಕೋಜನ್ನು, ಈ ರೀತಿಯಾದಂತಹ ಉಪ ಉತ್ಪನ್ನಗಳೇನಿದೋ ಈ ಉಪ ಉತ್ಪನ್ನಗಳ ಲಾಭಾಂಶದಲ್ಲಿ ಐವತ್ತು ಪರ್ಸೆಂಟ್ ಲಾಭಾಂಶವನ್ನ ಕೊಡಬೇಕು ಅಂತಕ್ಕಂತಹ ಒಂದು ನಮ್ಮ ಒಂದು ಬೇಡಿಕೆ ಇರ್ತಕ್ಕಂಥದ್ದು. ಹಾಗಾಗಿನೇನೆ ಒಂದು ಟನ್ ಕಬ್ಬನ್ನ ಉತ್ಪಾದನೆ ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಬೇಕು ಅಂತ ಹೇಳಿದ್ರೆ, ಇವತ್ತು ಕೃಷಿ ಬೆಲೆ ಆಯೋಗದ ಪ್ರಕಾರವಾಗಿನೇ ಒಂದು ಟನ್ ಕಬ್ಬು ಬೆಳೆಯಲಿಕ್ಕೆ ಮೂರ್ ಸಾವಿರದ ಐನೂರ ಎಂಬತ್ತು ರೂಪಾಯಿ ಖರ್ಚು ಬರ್ತದೆ ಅಂತೇಳಿ ಕೃಷಿ ಬೆಲೆ ಆಯೋಗನೇ ವರದಿ ಕೊಟ್ಟಿದೆ. ಅದಕ್ಕೆ ಹತ್ತು ಪರ್ಸೆಂಟ್ ಲಾಭಾಂಶವನ್ನ ಸೇರಿಸೋದೇ ಆದ್ರೆ ಮೂರ್ ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಬೆಲೆ ನಿಗದಿಪಡಿಸಬೇಕಾಗ್ತದೆ. ಮತ್ತೆ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ಪ್ರಕಾರವಾಗಿ ಇಡೀ ಕೃಷಿ ಉತ್ಪನ್ನಗಳ ಕೃಷಿ ಉತ್ಪನ್ನಗಳಿಗೆ ತಗಲ್ತಕ್ಕಂತಹ ವೆಚ್ಚದ ಫಿಫ್ಟಿ ಪರ್ಸೆಂಟ್ ಲಾಭಾಂಶವನ್ನ ಸೇರಿಸಿ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕಾದ್ರೆ ಆವಾಗ ಐದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಬೆಲೆಯನ್ನು ಕೊಡಬೇಕಾಗ್ತದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಒಂದು ಟನ್ ಕಬ್ಬಿಗೆ ಕನಿಷ್ಠ ಐದು ಸಾವಿರ ರೂಪಾಯಿಯನ್ನ ಕೊಡಬೇಕು. ಅದು ಒಂಬತ್ತು ಪಾಯಿಂಟ್ ಐದು ಇಳುವರಿ ಆಧಾರದ ಮೇಲೆ ಅನ್ನುವಂಥದ್ದು. ಮತ್ತೆ ತೂಕ ತೂಕದಲ್ಲಿ ಆಗ್ತಾ ಇರ್ತಕ್ಕಂಥ, ಇಳುವರಿಲಿ ಆಗ್ತಾ ಇರ್ತಕ್ಕಂಥ ಮೋಸವನ್ನ ತಡೆಗಟ್ಟಬೇಕು. ಆ ತಡೆಗಟ್ಟುವಂತ ನಿಟ್ಟಿನಲ್ಲಿ ಕಬ್ಬು ಬೆಳೆಗಾರರ ಮುಖಂಡರನ್ನ ಒಳಗೊಂಡಂತಹ ದ್ವಿಪಕ್ಷೀಯ ಒಪ್ಪಂದದ ಪ್ರಕಾರವಾಗಿ ಈ ಎರಡೂ ಸಮಿತಿಗಳನ್ನು ನೇಮಕ ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಎನ್ ಎಲ್ ಭರತ್ರಾಜ್, ರಾಜ್ಯ ಸಂಚಾಲಕರು, ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ.